ನಮ್ಮಲ್ಲಿರ್ತಕ್ಕಂತಹ ದೋಷಗಳನ್ನು, ಅಪೂರ್ಣತ್ವವನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ನಾವು ಪ್ರಯತ್ನ ಮಾಡಬೇಕು. ಎಲ್ರಿಗೂ ಗೊತ್ತಿರೋ ಹಾಗೆ ನಮ್ಮದು ಹಿಂದೂ ಸಂಪ್ರದಾಯ ಕರ್ಮ ಸಿದ್ಧಾಂತ. ಕರ್ಮ ಸಿದ್ಧಾಂತದ ಆಧಾರದ ಮೇಲೆಯೇ ನಮ್ಮ ಫಲ ಸಿಗತ್ತೆ. ಇದು ಶಾಸ್ತ್ರ, ಭಗವಂತ ಮಾಡಿರ್ತಕ್ಕಂಥ ಒಂದು ಶಾಸ್ತ್ರ. ಆ ಒಂದು ಕರ್ಮ ಸಿದ್ಧಾಂತವನ್ನು ಭಗವಂತ ಕೂಡ ಅದನ್ನ ಬದಲಾವಣೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ಕರ್ಮ ಸಿದ್ಧಾಂತದ ಮೊರೆ ಹೋಗ್ಬೇಕು ನಾವು. ಸತ್ಕರ್ಮಗಳಿಗೆ ಒಳ್ಳೆಯ ಫಲ, ಅಶುಭ ಕರ್ಮಗಳಿಗೆ ಕೆಟ್ಟ ಫಲ. ಅದಕ್ಕೋಸ್ಕರನೇ ಒಂದು ಸೂಕ್ತಿ ಇದೆ, ಧರ್ಮೋ ರಕ್ಷತಿ ರಕ್ಷಿತಃ, ಧರ್ಮೋ ರಕ್ಷತಿ ರಕ್ಷಿತಃ. ನಾವು ಧರ್ಮವನ್ನ ಕಾಪಾಡಿದರೆ ಆ ಧರ್ಮ ನಮ್ಮನ್ನ ಕಾಪಾಡುತ್ತೆ. ಹೇಗಪ್ಪ ಇದು ಅಂತಂದ್ರೆ, ವರ್ಣಾಶ್ರಮ ಉಚಿತವಾಗಿರ್ತಕ್ಕಂಥ ಧರ್ಮವನ್ನು ನಾವು ಪಾಲನೆ ಮಾಡಬೇಕು. ಬ್ರಾಹ್ಮಣರಾಗಿದ್ರೆ ಮೂರು ಹೊತ್ತು ಸಂಧ್ಯಾ ವಂದನೆಯನ್ನು ಮಾಡ್ತಕ್ಕಂಥದ್ದು, ದಾನ, ಜಪ, ತಪ, ಪರಮಾತ್ಮನ ಧ್ಯಾನ ಮಾಡ್ತಕ್ಕಂಥದ್ದು, ಶಾಸ್ತ್ರದ ಶ್ರವಣ, ಮನನ, ನಿಧಿಧ್ಯಾಸನ, ಪ್ರವಚನ, ಈ ರೀತಿಯ ಒಂದು ಸತ್ಕರ್ಮಾಚರಣೆ, ದೇವರ ಪೂಜೆ, ಈ ರೀತಿಯ ಒಂದು ಸತ್ಕರ್ಮಾಚರಣೆಯನ್ನು ನಾವು ಮಾಡೋದ್ರ ಮೂಲಕ ಪುಣ್ಯ ಸಂಪಾದನೆ ಆಗತ್ತೆ ನಮಗೆ. ಇದು ಈ ಜನ್ಮಕ್ಕಾಗಲಿ ಅಥವಾ ಮತ್ತೊಂದು ಜನ್ಮಕ್ಕಾಗಲಿ ಖಂಡಿತವಾಗ್ಲೂ ಬರುತ್ತೆ. ಈ ಪುಣ್ಯವನ್ನ ಯಾರೂ ಕದ್ಕೊಂಡು ಹೋಗೋದಿಲ್ಲ. ಖಂಡಿತವಾಗ್ಲೂ ನಮ್ಮ ಅಕೌಂಟ್ನಲ್ಲಿ ಇದು ಡಿಪಾಸಿಟ್ ಆಗಿರತ್ತೆ. ಶಾಸ್ತ್ರ ವಿಹಿತವಾದಂತಹ ಕರ್ಮಗಳನ್ನ ಮಾಡ್ಬೇಕು ನಾವು. ಯಾವುದೇ ವರ್ಣಾಶ್ರಮ ಧರ್ಮ ಆಗಿರಲಿ, ಭಗವಂತ ಭಗವದ್ಗೀತೆಯಲ್ಲಿ ಹೇಳೋ ಹಾಗೆ ನಾಲ್ಕು ವರ್ಣಾಶ್ರಮದವರಿಗೆ ಪ್ರತ್ಯೇಕವಾಗಿ ಆಯಾ ವರ್ಣದವರಿಗೆ ಉಚಿತವಾದಂತಹ ಅಥವಾ ವಿಹಿತವಾದಂತಹ ಕರ್ಮವನ್ನ ಆತ ಹೇಳಿದ್ದಾನೆ. ಆ ಕರ್ಮವನ್ನು ನಾವು ಮಾಡಬೇಕು. ಕ್ಷತ್ರಿಯರಾಗಿದ್ರೆ ದೇಶ ರಕ್ಷಣೆ ಮಾಡ್ತಕ್ಕಂಥದ್ದು, ವೈಶ್ಯರಾಗಿದ್ರೆ ವ್ಯಾಪಾರ, ವ್ಯವಹಾರ, ವ್ಯವಸಾಯ ಇವುಗಳನ್ನು ಮಾಡಿ ಸಮಾಜವನ್ನ ತನ್ನ ಕುಟುಂಬದ ಜೊತೆಗೆ ಸಮಾಜವನ್ನ ಒಂದು ಅಭಿವೃದ್ಧಿ ಪಥದ ಜೊತೆ ತೆಗೆದುಕೊಂಡು ಹೋಗ್ತಕ್ಕಂಥದ್ದು. ಈ ರೀತಿಯ ಕರ್ತವ್ಯಗಳನ್ನ ಮನುಷ್ಯನಾದವನು ವರ್ಣಾಶ್ರಮ ಧರ್ಮಕ್ಕೆ ಅನುಗುಣವಾಗಿ ಕರ್ಮವನ್ನ ಮಾಡಬೇಕು. ಪಾಪಕರ್ಮ ಸದಾ ನಿಷಿದ್ಧ ಅಂತ ಶಾಸ್ತ್ರದಲ್ಲಿ ಹೇಳಿದೆ. ವಿಹಿತ ಕರ್ಮಾಚರಣೆಯನ್ನೇ ಮಾಡ್ತಕ್ಕಂಥದ್ದು. ಈ ರೀತಿಯ ನಾವು ಧರ್ಮಾಚರಣೆ, ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ ಏನಿದೆ, ಇದಕ್ಕೆ ಅನುಗುಣವಾಗಿ ನಾವು ವಿಹಿತ ಕರ್ಮಾಚರಣೆಯನ್ನು ಮಾಡೋದ್ರಿಂದ, ವರ್ಣಾಶ್ರಮ ಧರ್ಮವನ್ನು ಪಾಲನೆ ಮಾಡೋದ್ರಿಂದ ಈ ಒಂದು ಕಷ್ಟಗಳು ಏನಿದೆ ಕ್ರಮೇಣ ಕಡಿಮೆ ಆಗ್ತಾ ಬಂದು ನಮಗೆ ಭಗವಂತನಲ್ಲಿ ಆಸಕ್ತಿ ಬಂದು ಭಗವದ್ ಧ್ಯಾನ, ಪೂಜೆ, ಪುನಸ್ಕಾರ, ಸಂಧ್ಯಾ ವಂದನೆ ಈ ರೀತಿಯ ಕರ್ತವ್ಯಗಳನ್ನು ನಾವು ನಿರ್ವಹಣೆ ಮಾಡಲಿಕ್ಕೆ ಅನುಕೂಲ ಆಗತ್ತೆ. ಹಾಗೂ ನಮ್ಮ ಕಷ್ಟಗಳು ಸ್ವಲ್ಪ ಮಟ್ಟಿಗಾದರೂ ಕಡಿಮೆ ಆಗತ್ತೆ. ಅದು ಯಾ ಈಗಲೇ ಆಗ್ಬೇಕು ಅಂತೇನಿಲ್ಲ. ಇವತ್ತು ನಾನು ಜಪ ಮಾಡಿದೆ, ಇವತ್ತು ಧ್ಯಾನ ಮಾಡಿದೆ, ಇವತ್ತೇ ಫಲ ಸಿಗಬೇಕು ಅಂತ ಹೇಳಿ ಯಾವ ಶಾಸ್ತ್ರದಲ್ಲೂ ಹೇಳಿಲ್ಲ. ಇದಕ್ಕೆಲ್ಲ ಕಾಲಾವಕಾಶ ಬೇಕು. ಭಗವಂತ ನಮ್ಮ ಅಕೌಂಟ್ನಲ್ಲಿ ನಾವು ಮಾಡಿರ್ತಕ್ಕಂತಹ ಸತ್ಕರ್ಮ ಅಸತ್ಕರ್ಮ ಎರಡನ್ನೂ ಡಿಪಾಸಿಟ್ ಮಾಡಿಟ್ಟಿರ್ತಾನೆ. ಅದಕ್ಕೆ ತಕ್ಕಂಥ ಫಲ ನಮಗೆ ಸಿಗ್ತಾ ಹೋಗುತ್ತೆ. ಸತ್ಕರ್ಮಗಳೇ ಜಾಸ್ತಿ ಇದ್ದಾಗ ನಮಗೆ ಮುಂದೆ ಉತ್ತಮ ಜನ್ಮ ಸಿಗತ್ತೆ. ಈ ಜನ್ಮದಲ್ಲಿಯೂ ಸಹ ಒಂದು ಒಳ್ಳೆಯ ರೀತಿಯ ಫಲ ಸಿಗತ್ತೆ. ಮುಂದಿನ ಜನ್ಮದಲ್ಲಿಯೂ ಸಹ ಈ ಒಂದು ಪುಣ್ಯದ ವಿಶೇಷವಾದಂತಹ ಫಲ ನಮಗೆ ಖಂಡಿತವಾಗ್ಲೂ ಸಿಕ್ಕಿ ನಾವು ಒಂದು ಒಳ್ಳೆ ಉನ್ನತ ಮಾರ್ಗದಲ್ಲಿ ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯ ಇದೆ. ಈ ರೀತಿಯ ಒಂದು ಸಾಧನೆಯನ್ನು ನಾವು ಮಾಡ್ತಾ ಹೋಗ್ಬೇಕು. ಏನೋ ಹೇಳ್ತಾರಲ್ಲ ಒಂದು ಮಾತು, ಆದದ್ದಾಯಿತು ಇನ್ನಾದರೂ ಒಳ್ಳೇದ್ ಮಾಡೋ ಪ್ರಾಣಿ ಅಂತ ಒಂದು ಮಾತಿದೆ. ಹಾಗಾಗಿ ಇಷ್ಟು ದಿವಸ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ತಪ್ಪುಗಳನ್ನು ನಾವು ಮಾಡಿರ್ತೀವಿ. ಶಾಸ್ತ್ರದ ಒಂದು ಚಿಂತನೆಯನ್ನು ಮಾಡೋದ್ರ ಮೂಲಕ, ನಿಜವಾದ ನಿಯತ ಗುರುಗಳನ್ನು ನಾವು ನೋಡೋದ್ರ ಮೂಲಕ, ಅವರಿಂದ ತತ್ವೋಪದೇಶವನ್ನು ತೆಗೆದುಕೊಂಡು, ಜ್ಯೋತಿಷಿಗಳಾಗಲಿ ಅಥವಾ ಗುರುಗಳಾಗಲಿ ತತ್ವೋಪದೇಶವನ್ನು ನಾವು ತೆಗೆದುಕೊಂಡು ಧರ್ಮದ ಮಾರ್ಗದಲ್ಲಿ ನಡೆಯೋದ್ರಿಂದ ನಮ್ಗೆ ಖಂಡಿತವಾಗ್ಲೂ ಮುಂದೆ ಒಳ್ಳೇದಾಗತ್ತೆ ಅಂತ ಹೇಳ್ತಾ, ನಾನು ಈ ಗ್ರಹಗಳು ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ, ದಯಮಾಡಿ ಯಾವ ಗ್ರಹಗಳಿಗೂ ಬೈಬೇಡಿ. ಗ್ರಹಗಳು ನಮಗೆ ಮುಂದೆ ಯಾವ ದಾರಿಯಲ್ಲಿ ಹೋಗಬೇಕು ಹಾಗೂ ಯಾವ ರೀತಿಯ ಫಲ ನಮಗೆ ಸಿಗತ್ತೆ, ಅಶುಭ ಇರಬಹುದು, ಶುಭ ಇರಬಹುದು. ಈ ಶುಭಾಶುಭ ಕರ್ಮಗಳ ಒಂದು ಸೂಚನೆಯನ್ನ ಆ ಗ್ರಹಗಳು ಕೊಡುತ್ತೆ. ಅದು ಸಹ ನಮ್ಮ ಪೂರ್ವಜನ್ಮದ ಕರ್ಮಕ್ಕೆ ಅನುಗುಣವಾಗಿ ಆ ಸೂಚನೆಯನ್ನ ಗ್ರಹಗಳು ಕೊಡುತ್ತೆ. ನಾವಿದನ್ನು ಅರ್ಥ ಮಾಡಿಕೊಂಡು ಇನ್ನಾದರೂ ಸತ್ಕರ್ಮಗಳನ್ನು ಆಚರಣೆ ಮಾಡೋದ್ರ ಮೂಲಕ ನಮ್ಮ ತಪ್ಪುಗಳನ್ನು ನಾವು ಸರಿಪಡಿಸ್ಕೊಂಡು ಒಂದು ಒಳ್ಳೆಯ ಮಾರ್ಗದಲ್ಲಿ ನಡೆಯೋದಕ್ಕೆ ಈ ಜ್ಯೋತಿಷ್ಯ ಅಂತಕ್ಕಂತಹ ಒಂದು ಶಾಸ್ತ್ರ ನಿಜಕ್ಕೂ ಸಹ ನಮಗೆ ಸಹಕಾರಿಯಾಗಿರುತ್ತೆ. ನಾವು ನಿಜವಾಗ್ಲೂ ಧರ್ಮಾಚರಣೆಯನ್ನ ಪ್ರತಿ ಜನ್ಮ ಜನ್ಮದಲ್ಲಿಯೂ ಸಹ ಭಗವಂತನನ್ನು ನಂಬಿ ಅವನಲ್ಲಿ ವಿಶ್ವಾಸ ಇಟ್ಟು ಧರ್ಮಾಚರಣೆಯನ್ನು ಮಾಡಿದ್ದೇ ಆದಲ್ಲಿ ಗ್ರಹಗಳು ಶುಭ ಫಲ ಕೊಡೋದಕ್ಕೆ ಒಳ್ಳೆ ಸ್ಥಾನದಲ್ಲೇ ಕೂತಿರತ್ತೆ. ಇದನ್ನ ನೆನ್ಪಿಟ್ಕೋಬೇಕು. ಈಗ ದುಸ್ಥಾನದಲ್ಲಿ ಜ್ಯೋತಿಷ್ ಶಾಸ್ತ್ರದಲ್ಲಿ ಆರು ಎಂಟು ಹನ್ನೆರಡು ದುಸ್ಥಾನ ಅಂತ ಹೇಳ್ತಾರೆ. ಆರನೇ ಮನೆಯಲ್ಲಿ ರಾಹು ಹಾಗೂ ಎಂಟನೇ ಮನೆಯಲ್ಲಿ ಕುಜ, ಹನ್ನೆರಡನೇ ಮನೆಯಲ್ಲಿ ಕೇತು ಹೀಗೆಲ್ಲ ಕೂತಿದ್ರೆ ನಮ್ಮ ಹಿಂದಿನ ಜನ್ಮದ ಪಾಪ ಕರ್ಮಗಳನ್ನ ಅದು ಇಂಡಿಕೇಟ್ ಮಾಡುತ್ತೆ. ಆ ರಾಹು ಕೇತು ಕುಜ ದಶಾಭುಕ್ತಿಗಳಲ್ಲಿ ಕೆಟ್ಟ ಫಲಗಳೇ ನಮಗೆ ಸಿಗೋದು ಜಾಸ್ತಿ.
ಹಾಗಾಗಿ ನಾವು ಸತ್ಕರ್ಮವನ್ನು ಮಾಡಿದರೆ ಗ್ರಹಗಳು ಒಳ್ಳೆ ಸ್ಥಾನದಲ್ಲಿ, ಸ್ವಕ್ಷೇತ್ರ ಇರ್ಬೋದು, ಉಚ್ಚ ಕ್ಷೇತ್ರ ಇರ್ಬೋದು, ಒಳ್ಳೆ ಸ್ಥಾನದಲ್ಲಿ ಕೂತ್ಕೊಂಡು ನಮಗೆ ಶುಭ ಫಲದ ಒಂದು ಸೂಚನೆಯನ್ನು ಆ ಗ್ರಹಗಳು ಕೊಡುತ್ತವೆ. ಹಾಗಾಗಿ ಇವೆಲ್ಲವೂ ಕೂಡ ನಮ್ಮ ನಮ್ಮ ಕರ್ಮಕ್ಕೆ ಅನುಗುಣವಾಗಿರೋದ್ರಿಂದ ನಮ್ಮ ಮೂಲತಃ ನಮ್ಮ ಕರ್ಮ ಸಿದ್ಧಾಂತ, ನಮ್ಮ ಸಂಪ್ರದಾಯ, ನಮ್ಮ ಶಾಸ್ತ್ರ ಹೇಳೋದು ಕರ್ಮ ಸಿದ್ಧಾಂತ ಆಗಿರೋದ್ರಿಂದ ನಮ್ಮ ಕರ್ಮವನ್ನು ನಾವು ಸರಿಪಡಿಸ್ಕೋಬೇಕು. ಅಂದ್ರೆ ಧರ್ಮಾಚರಣೆಯತ್ತ ನಮ್ಮ ಗಮನ ಹರಿಸಿ ಸತ್ಕರ್ಮಗಳ ಸ ವರ್ಣಾಶ್ರಮ ಧರ್ಮಕ್ಕೆ ಅನುಗುಣವಾಗಿ ಸತ್ಕರ್ಮಗಳನ್ನೇ ನಾವು ಮಾಡೋದ್ರಿಂದ ಖಂಡಿತವಾಗ್ಲೂ ಈ ಗ್ರಹಗಳು ನಮಗೆ ಒಳ್ಳೆಯ ಫಲದ ಒಂದು ಸೂಚನೆಯನ್ನ ಕೊಡುತ್ತೆ ಅಂತ ನಾನು ಹೇಳ್ತಾ ಇವತ್ತಿನ ಎಪಿಸೋಡನ್ನು ನಾನು ಮುಗಿಸ್ತಾ ಇದ್ದೇನೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇದರ ಮುಂದುವರೆದ ಭಾಗವನ್ನು ನೋಡೋಣ. ನಮಸ್ಕಾರ. ಶ್ರೀ ಕೃಷ್ಣಾರ್ಪಣ ಮಸ್ತು.